ಹಲೋ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮೊದಲಿಗೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ನಮ್ಮನೆ ಗೌರಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ನಾನು ಬೆಳಗ್ಗೆ 4 ಗಂಟೆಗೆ ಎದ್ದು ಬೇಗ ಮನೆ ಎಲ್ಲ ಕ್ಲೀನ್ ಮಾಡಿ, ನೆಲ ಒರೆಸಿ, ಬಾಗಿಲೆಲ್ಲ ತೊಳೆದು, ಕಾಂಪೌಂಡೆಲ್ಲ ತೊಳೆದು, ರಂಗೋಲಿ ಹಾಕಿ, ಅರಿಶಿನ ಕುಂಕುಮ ಎಲ್ಲ ಹಚ್ಚಿಟ್ಟು ಸ್ನಾನ ಮಾಡೋಣ ಅಂತ ಹೋಗ್ತಿದ್ದೆ. ನೋಡಿ ಇಲ್ಲಿ ಎಷ್ಟು ಕತ್ತಲೆ ಆಗಿದೆ ಅಂದರೆ, ನಾನು ಎದ್ದಾಗ 4 ಗಂಟೆ, ಇವಾಗ 4:30 ಆಗಿರಬೇಕು. ನೋಡಿ ಇಲ್ಲಿ ಟೈಮನ್ನು 4 ಗಂಟೆ 40 ನಿಮಿಷ ಆಗಿದೆ. ನಾನು ಸ್ನಾನ ಮುಗಿಸಿ ಬಂದೆ, ಸೀರೆ ಹಾಕ್ಕೊಂಡು ಸ್ನಾನ ಮಾಡಿ ನಾ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸೋಷ್ಟರಲ್ಲಿ ಬೆಳಗ್ಗೆ 6 ಗಂಟೆ ಹಾಗೆ ಹೋಯಿತು. ಬನ್ನಿ ಪೂಜೆ ಹೇಗಾಗಿತ್ತು ಅಂತ ನೋಡೋಣ. ಅವತ್ತು ತುಂಬ ಸಿಂಪಲಾಗಿ ಪೂಜೆ ಎಲ್ಲ ಮುಗಿಸಿದೆ. ಒಲೆ ಪೂಜೆ ಮಾಡಿ ನಾವು ಈ ಥರ ಒಳ್ಕಲ್ಲು ಮತ್ತು ಮೊರ ಹಾಗೆ ಗ್ಯಾಸ್ ಸ್ಟವ್ ಇವೆಲ್ಲನೂ ಪೂಜೆ ಮಾಡಬೇಕು ನಾವು ಅವತ್ತಿನ ದಿನ. ಇವೆಲ್ಲ ಒಂದು ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ, ಹಾಗಾಗಿ ಮಾಡ್ತೀವಿ. ನಮ್ಮ ಕಡೆ ಗೌರಿ ಹಬ್ಬದ ದಿನ ಹೊಸ್ತಿಲು ಪೂಜೆ ಮಾಡೋದೇ ತುಂಬ ವಿಶೇಷ. ಪ್ರತಿಯೊಬ್ಬರ ಮನೇಲೂ ಇದೇ ಥರ ಪೂಜೆ ಮಾಡಿರ್ತಾರೆ. ಇನ್ನೊಬ್ಬರು ಇನ್ನೂ ಕೆಲವು ಥರ ತುಂಬ ಹಣ್ಣು ಮತ್ತು ಬಾಗಿಣಕ್ಕೆ ಏನೇನು ಕೊಡ್ತಾರೆ ಪ್ರತಿ ಹೆಣ್ಮಗಳಿಗೂ ಅದೇ ಥರ ಇಟ್ಟು ಕೂಡ ಪೂಜೆ ಮಾಡ್ತಾರೆ. ನಾನು ಮಾತ್ರ ಯಾವಾಗಲೂ ವರ್ಷ ವರ್ಷ ನನ್ನ ಅತ್ತೆ ಮನೆಯಲ್ಲಿ ಯಾವ ಥರ ಪದ್ಧತಿಯಿಂದ ಮಾಡ್ಕೊಂಬಂದಿದ್ದಾರೋ ಅದೇ ಥರನೇ ಮಾಡ್ಕೊಂಡು ಹೋಗ್ತಿದ್ದೀನಿ. ನೋಡಿ ಇಲ್ಲಿ ಹೊಸ್ತಿಲಿಗೆ ಕಾಯಿ ಒಡೆದು ಮತ್ತು ಬ್ಲೌಸ್ ಪೀಸು, ಬಳೆ, ಎಲೆ, ಅಡಿಕೆ, ಹಣ್ಣು, ಹೂವು ಎಲ್ಲ ಇಟ್ಟು ಈ ಥರ ಪೂಜೆ ಮಾಡ್ತೀವಿ ಪ್ರತಿ ವರ್ಷವೂ. ನಮ್ಮನೇಲೂ ಅದೇ ಥರನೇ ಪೂಜೆ ಆಗಿತ್ತು ಅವತ್ತಿನ ದಿನ. ಅದೆಲ್ಲ ಮುಗಿಸಿ ನೋಡಿ ಇಲ್ಲಿ ನಮ್ಮನೆ ಮೇಕೆಗಳು ಮತ್ತು ಕುರಿಗಳು ಸಾಕಿದ್ದೀವಿ. ಅದ್ರದ್ದು ಶೆಡ್ಡಲ್ಲಿ ಅವು ಇದ್ದಾವೆ, ಹಾಗೆ ತೋರಿಸ್ದೆ ಅಷ್ಟೆ. ಈ ಬೆಳಕಾಗಿದೆ ಅಲ್ವಾ, ಹೊರಗಡೆ ಬಿಡಲಿ ಅಂತ ಅವು ಹರ್ಚ್ಕೊತಿದ್ದೋ. ನಮ್ಮನೆ 2 ಬಾಗಿಲಿದೆ. ಇದು ಮೇನ್ ಡೋರು, ಅಲ್ಲಿ ತೋರಿಸಿದ್ದು ಬ್ಯಾಕ್ ಡೋರು. ಅಲ್ಲಿ ಬಚ್ಚಲ್ ಮನೆ ಇದೆ, ಹಾಗಾಗಿ ಅಲ್ಲೊಂದು ಬಾಗಿಲು ಮಾಡಿಸ್ಕೊಂಡಿದ್ವಿ. ನೋಡಿ ಇದು ಬೆಲ್ಸ್. ನೋಡಿ ಪೂಜೆ ಎಲ್ಲ ಮುಗಿಸಿ ಎಲ್ಲ ಇದು ಮಾಡೋ ಅಷ್ಟರಲ್ಲಿ 6 ಗಂಟೆ 5 ನಿಮಿಷ. ಅಂದರೆ ನಾನು ಪೂಜೆಗೆ ರೆಡಿ ಮಾಡ್ಕೊಳ್ಳೋದೇ ತುಂಬ ಲೇಟ್ ಆಯಿತು. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಜೋಡಿಸ್ಕೊಂಡು ಹಾಗೆ ಒಳ್ಕಲ್ಲು ಮತ್ತು ಮೊರ, ಗ್ಯಾಸ್ ಸ್ಟವ್ಗೆ ಎಲ್ಲ ಪೂಜೆ ಎಲ್ಲ ಮಾಡ್ಕೊಂಡು ಮುಗಿಸ್ಕೊಂಡು ಎಲ್ಲ ಮಾಡೋಷ್ಟರಲ್ಲಿ ತುಂಬಾ ಲೇಟ್ ಆಗೋಯಿತು. ನೋಡ್ತಿದ್ರಲ್ಲ, ನಾನು ಹಾಲು ಖೀರು ಮಾಡ್ತಿದ್ದೆ. ಹಬ್ಬ ಅಲ್ವಾ, ಹಾಗಾಗಿ ಬೆಳಗ್ಗೆ ತಿಂಡಿಗೆ ಪುಳಿಯೋಗರೆ ಮಾಡಿ ಮತ್ತು ಪಾಯಸ ಮಾಡ್ಕೊತಿದ್ದೆ. ನಮ್ಮ ಮನೇಲಿ ನಾವು 3 ಜನ ಇರೋದ್ರಿಂದ, ನಾನು, ನಮ್ಮ ಯಜಮಾನ್ರು ಮತ್ತು ನನ್ನ ಮಗ, ನಾವು 3 ಜನ ಇರೋದ್ರಿಂದ ಸ್ವಲ್ಪನೇ ಮಾಡ್ಕೊಂಡಿದ್ದೆ ಅಷ್ಟೇ ಪಾಯಸನ. ನೋಡಿ ಇವಾಗ ನನ್ನ ಮಗ ಬಂದ, ತಿಂಡಿ ಕೊಡು, ಸ್ಕೂಲ್ಗೆ ಲೇಟ್ ಆಯಿತು ಅಂತ. ನನ್ನ ಮಗನಿಗೆ ಮತ್ತು ನಾನು ಇಬ್ಬರೂ ಕೂಡ ಪುಳಿಯೋಗರೆ ಮತ್ತು ಪಾಯಸನ ಹಾಕ್ಕೊಂಡು ತಿಂದ್ವಿ.
ಇವಾಗ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ತಿದ್ದೆ. ನಮ್ಮ ಹೊಲದಲ್ಲೇ ಹಾಕಿದ್ದಂಥ ನೋಡಿರ್ತೀರ ನನ್ನ ವೀಡಿಯೋಗಳನ್ನ. ನಮ್ಮ ಹೊಲದಲ್ಲೇ ನಾನು ಮೆಂತ್ಯ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ವಿ. ಇವತ್ತು ಅದನ್ನೇ ತಂದು ಸಾಂಬಾರು ಮಾಡ್ತಿದ್ದೆ. ಎಲ್ಲ ತರಕಾರಿ ಮತ್ತು ಸೊಪ್ಪೆಲ್ಲ ಹಾಕಿ ಪದಾರ್ಥ ಸಾಂಬಾರು ಅಂತ ಹೇಳ್ತೀವಿ ನಮ್ಮ ಕಡೆ, ಅದನ್ನು ಮಾಡ್ತಿದ್ದೆ ನಾನು. ತರಕಾರಿ, ಬೇಳೆ, ಸೊಪ್ಪು ಎಲ್ಲ ಚೆನ್ನಾಗಿ ಬೇಯಿಸ್ಕೊಂಡು ಖಾರಕ್ಕೆ ನಾವಿಲ್ಲಿ ಹುಳಿ ಬಿಡೋ ಹಾಗಿಲ್ಲ ಇದಕ್ಕೆ, ಹಾಗಾಗಿ ಒಂದೆರಡು ಮೂರು ಟೊಮೊಟೊ ಹಣ್ಣು, ಒಂದು ಈರುಳ್ಳಿ, ಖಾರದ ಪುಡಿ ಮತ್ತು ತೆಂಗಿನಕಾಯಿ ತುರಿ ಇಷ್ಟನ್ನು ರುಬ್ಕೊಂಡು ಇದಕ್ಕೆ ಹಾಕಿದ್ರೆ ಸಾಂಬಾರು ರೆಡಿ. ಹಾಗೆ ಗೆಜ್ಜಿರೋ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಸಾಸಿವೆ, ಒಣಮೆಣ್ಸಿನ್ಕಾಯಿ ಇದೆಲ್ಲ ಹಾಕಿ ಮೇಲೊಂದು ಒಗ್ಗರಣೆ ಕೊಟ್ಟರೆ ಸಾಂಬಾರು ಇನ್ನೂ ರುಚಿಯಾಗಿರುತ್ತೆ. ನಾನು ಅದೇ ಥರ ಮಾಡಿದ್ದು. ಸಾಂಬಾರೆಲ್ಲ ರೆಡಿ ಆದಮೇಲೆ ಮಧ್ಯಾಹ್ನ ಊಟನ ಮುಗಿಸ್ದೆ. ನೋಡಿ, ಈ ಥರ ಆಗಿತ್ತು ನನ್ನ ಗೌರಿ ಹಬ್ಬದ ದಿನದ ವ್ಲಾಗ್. ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳೆ ನಮ್ಮನೆ ಗಣೇಶ ಹಬ್ಬ ಹೇಗಾಗಿತ್ತು ಅಂತ ತೋರಿಸ್ತೀನಿ. ಈ ಯೂಟ್ಯೂಬ್ ಪ್ರಪಂಚಕ್ಕೆ ನಾನು ಹೊಸಬಳು, ಹಾಗಾಗಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ. Thank you.